ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಶ್ರೀಕೃಷ್ಣನ ಬಾಲಕ್ರೀಡೆಗಳು ಎಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಅತ್ತಲಾಗಿ ಬೇರೆ ಬೇರೆ ಕಾರ್ಯಾಂತರದಲ್ಲಿದ್ದ ನಂದಾದಿ ಗೋಪಾಲಕರೆಲ್ಲರೂ ಇತ್ತಲಾಗಿ ಈ ಮತ್ತಿಯ ಮರಗಳು, ಆ ಜೋಡಿ ಮತ್ತಿಯ ಮರಗಳು ಮುರಿದು ಬಿದ್ದ ಮಹಾಧ್ವನಿಯನ್ನು ಕೇಳಿ ಅಕಸ್ಮಾತ್ತಾಗಿ ಬರಸಿಡಿಲು ಬಡಿದಿರಬಹುದೆಂದು ಭಯಪಟ್ಟು ಕೃಷ್ಣನಿದ್ದ ಕಡೆಗೆ ಬಂದರು. ಅಲ್ಲಿ ಬಹುಕಾಲದಿಂದಿದ್ದ ಮತ್ತಿಯ ಮರಗಳೆರಡು ಮುರಿದು ಬಿದ್ದುದನ್ನು ಕಂಡು ಅದರ ಕಾರಣವೇನೆಂದು ತಿಳಿಯದೆ ಭ್ರಾಂತರಾಗಿ ನೋಡುತ್ತಿದ್ದರು. ಮತ್ತು ಅಲ್ಲಿ ಹಗ್ಗದಿಂದ ಬಿಗಿಯಲ್ಪಟ್ಟಿದ್ದ ಕೃಷ್ಣನನ್ನು ಅವನು ಆ ಹಗ್ಗಕ್ಕೆ ಕಟ್ಟಿದ್ದ ಒರಳುಕಲ್ಲನ್ನು ತನ್ನೊಡನೆ ಎಳೆದುಕೊಂಡು ಅತ್ತಿತ್ತ ಸುತ್ತಾಡುತ್ತಿರುವುದನ್ನು ಕಂಡು, ಆಹಾ, ಇದು ಯಾರ ಕೆಲಸವು, ಇದೇನಾಶ್ಚರ್ಯವು, ಇದೇನೋ ದೊಡ್ಡ ಉತ್ಪಾತದಂತೆ ತೋರುವುದು ಎಂದು ಭಯಭ್ರಾಂತರಾಗಿದ್ದರು. ಆಗ ಸಮೀಪದಲ್ಲಿದ್ದ ಕೆಲವು ಬಾಲಕರು, ಅಯ್ಯೋ, ಇದೆಲ್ಲವೂ ನಿಮ್ಮ ಕೃಷ್ಣನ ಕಾರ್ಯವೇ? ಇವನು ಈ ಒರಳು ಕಲ್ಲನ್ನು ಎಳೆದುಕೊಂಡು ಎಳೆದು ಓಡುತ್ತಾ ಆ ಅವಳಿ ಮರಗಳ ನಡುವೆ ನುಸಿದು ಹೋದನು. ಆ ಮರಗಳ ನಡುವೆ ಅಡ್ಡಲಾಗಿ ಸಿಕ್ಕಿಕೊಂಡ ಒರಳನ್ನು ಆತನು ಬಲಾತ್ಕಾರದಿಂದ ಎಳೆದಾಗ ಈ ಮರಗಳೆರಡು ಮುರಿದು ಬಿದ್ದವು. ಮತ್ತೊಂದು ಆಶ್ಚರ್ಯವೇನೆಂದರೆ ಆ ಮರಗಳಿಂದ ಇಬ್ಬರು ದಿವ್ಯ ಪುರುಷರು ಬಂದು ಈತನಿಗೆ ನಮಸ್ಕಾರ ಮಾಡಿ ಹೊರಟು ಹೋದರು. ಇದೆಲ್ಲವನ್ನು ನಾವು ಕಣ್ಣಾರೆ ನೋಡಿದೆವು ಎಂದರು. ಇದನ್ನು ಕೇಳಿಯೂ ನಂದಾದಿಗಳು, ಈ ಸಣ್ಣ ಮಗುವೆಂದರೇನು, ಇವನ ಎಳೆದಾಟಕ್ಕೆ ಅಷ್ಟು ದೊಡ್ಡ ಮರಗಳು ಮುರಿಯುವುದೆಂದರೇನು, ಎಂದಿಗೂ ಹೀಗಿರಲಾರದು ಎಂದು ಅವರ ಮಾತಿನಲ್ಲಿ ಸ್ವಲ್ಪವೂ ನಂಬಿಕೆಯಿಲ್ಲದೆ ಭ್ರಮಿಸುತ್ತಿದ್ದರು. ಮತ್ತೆ ಕೆಲವರು ಅನುಮಾನಿಸುತ್ತಿದ್ದರು. ಇಷ್ಟರಲ್ಲಿ ನಂದನು ಮುಂದೆ ಬಂದು ಶ್ರೀಕೃಷ್ಣನು ಹಗ್ಗದಿಂದ ಬಿಗಿಯಲ್ಪಟ್ಟಿರುವುದನ್ನು, ಬಹಳ ಭಾರವಾದ ಒರಳುಕಲ್ಲನ್ನು ತನ್ನ ಹಿಂದೆ ಎಳೆದಾಡುತ್ತಾ ನಡೆಯಲಾರದೆ ಅಲ್ಲಲ್ಲಿ ಸುತ್ತಾಡುವುದನ್ನು ನೋಡಿ ಕನಿಕರದಿಂದ ಹಸನ್ಮುಖನಾಗಿ ಬಂದು ಆ ಕಟ್ಟನ್ನು ಬಿಚ್ಚಿಬಿಟ್ಟನು. ಕೃಷ್ಣನು ಧಾನ್ಯವನ್ನು ಕೊಟ್ಟು ಹಣ್ಣನ್ನು ಕೊಂಡುದು ಕೊಂಡುಕೊಂಡುದು. ಇಷ್ಟರಲ್ಲಿ ಹಣ್ಣು ಮಾರುವವಳೊಬ್ಬಳು ಕುಕ್ಕೆಯಲ್ಲಿ ಹಣ್ಣನ್ನಿಟ್ಟುಕೊಂಡು ಹಣ್ಣು ಬೇಕೇ ಹಣ್ಣು ಎಂದು ಬೀದಿಯಲ್ಲಿ ಕೂಗುತ್ತಾ ಬಂದಳು. ಇದನ್ನು ಕೇಳಿ ನಂದನು, ಕೃಷ್ಣ, ಬೀದಿಯಲ್ಲಿ ಹಣ್ಣು ಮಾರುತ್ತಿರುವುದು, ತೆಗೆದುಕೊಡುವೆನು ಬಾ ಎಂದು ಕರೆಯಲು ಕೃಷ್ಣನು ತಟ್ಟನೆ ತನ್ನ ತಾಯಿಯ ಬಳಿಗೆ ಬಂದು, ಅಮ್ಮ, ಒಂದಿಷ್ಟು ಧಾನ್ಯವನ್ನು ಕೊಡು, ಹಣ್ಣನ್ನು ಕೊಂಡುಕೊಳ್ಳುವೆನು ಎಂದನು.
ಹೀಗೆ ಕೃಷ್ಣನು ತಾನೇ ಸರ್ವ ಫಲಪ್ರದನಾಗಿದ್ದರೂ ತಾನು ಫಲವನ್ನು ಪಡೆಯಬೇಕೆಂಬ ಆತುರದಿಂದ ತನ್ನ ಪುಟ್ಟ ಕೈಗಳಲ್ಲಿ ಒಂದೆರಡು ಧಾನ್ಯದ ಕಾಳನ್ನೆತ್ತಿಕೊಂಡು ಹೊರಕ್ಕೆ ಬಂದುದನ್ನು ನೋಡಿ ಹಣ್ಣು ಮಾರುವವಳು ಆ ಮಗುವಿನ ಕೈಯಲ್ಲಿದ್ದ ಕಾಳುಗಳನ್ನು ತನ್ನ ಕುಕ್ಕೆಗೆ ಸುರಿಸಿಕೊಂಡು ಆ ಮಗುವಿನ ಎರಡೂ ಕೈಗಳಿಗೂ ಹಣ್ಣುಗಳನ್ನು ತುಂಬಿದಳು. ಅವಳ ಹಣ್ಣಿನ ಕುಕ್ಕೆಗೆ ಕೃಷ್ಣನ ಕೈಯಲ್ಲಿದ್ದ ಧಾನ್ಯವು ಬಿದ್ದೊಡನೆ ಆ ಕುಕ್ಕೆಯು ರತ್ನಗಳಿಂದ ತುಂಬಿ ಹೋಯಿತು. ಓ ಪರೀಕ್ಷಿತ್ ರಾಜ, ಹೀಗೆ ಕೃಷ್ಣನು ಆಗಾಗ ತನ್ನ ಆಶ್ಚರ್ಯ ಚರಿತ್ರೆಗಳನ್ನು ನಂದಾದಿಗಳಿಗೆ ತೋರಿಸುತ್ತಿದ್ದನು. ಮತ್ತೊಮ್ಮೆ ಕೆಲವು ಗೋಪಾಂಗನೆಯರು ಕೃಷ್ಣನನ್ನು ಸಮೀಪಕ್ಕೆ ಕರೆದು, ಕೃಷ್ಣ, ಎಲ್ಲಿ ಆಟವಾಡು ನೋಡುವೆವು ಎಂದು ಪ್ರೋತ್ಸಾಹಿಸಲು ಅವರ ಮುಂದೆ ಕೃಷ್ಣನು ತನ್ನ ಬಾಲಕ್ರೀಡೆಗಳನ್ನು ತೋರಿಸತೊಡಗಿದನು. ಆ ಬ್ರಹ್ಮಸ್ತಂಭ ಪರ್ಯಂತವಾದ ಸಮಸ್ತ ಪ್ರಪಂಚವನ್ನು ತಾನೇ ಆಡಿಸತಕ್ಕವನಾಗಿದ್ದರು. ಆ ಗೋಪಸ್ತ್ರೀಯರು ಹಾಡುತ್ತಿರುವಾಗ ಅವರ ಮುಂದೆ ಬೊಂಬೆಯಂತೆ ಲಯಕ್ಕೆ ಸರಿಯಾಗಿ ಕುಣಿದಾಡುವನು. ಅವರೊಡನೆ ತಾನು ಹಾಡುವನು. ಸೇವಕನಂತೆ ಆಗಾಗ ಅವರವರು ಹೇಳಿದ ಸಣ್ಣ ಕಾರ್ಯಗಳನ್ನು ಅಕ್ಕರೆಯಿಂದ ನಡೆಸುವನು. ಅಲ್ಲಲ್ಲಿ ಇರುವ ಪೀಠಗಳನ್ನಾಗಲಿ ಪಾತ್ರಗಳನ್ನಾಗಲಿ ತರಬೇಕೆಂದು ಹೇಳಿದಾಗ ಅವುಗಳನ್ನು ಹೊರಲಾರದವನಂತೆ ಪ್ರಯತ್ನಪೂರ್ವಕವಾಗಿ ತಂದಿಡುವನು. ನೋಡುವವರಿಗೆ ಮುದ್ದು ಬೀರುವಂತೆ ತೋಳಾಡಿಸುವನು. ಹೀಗೆ ಕೃಷ್ಣನು ಕೆಲವು ವ್ಯಾಪಾರಗಳಿಂದ ಆಗಾಗ ತನ್ನ ಸರ್ವೇಶ್ವರತ್ವವನ್ನು, ಇತರರು ಹೇಳಿದಂತೆ ನಡೆಯುವುದರಿಂದ ತಾನು ಭಕ್ತಪರಾಧೀನನೆಂಬುದನ್ನು ಪ್ರಕಟಿಸುತ್ತಾ ತನ್ನ ಬಾಲ ಕ್ರೀಡೆಗಳಿಂದ ಎಲ್ಲರ ಮನಸ್ಸನ್ನು ಆಕರ್ಷಿಸಿ ಉಲ್ಲಾಸಗೊಳಿಸುತ್ತಿದ್ದನು. ಕೃಷ್ಣನು ತನ್ನ ಲೀಲೆಯಿಂದ ಆ ಅರ್ಜುನ ವೃಕ್ಷಗಳೆರಡನ್ನು ಮುರಿದ ಮೇಲೆ ಕೆಲವು ಗೋಪ ಬಾಲಕರೊಡನೆ ಯಮುನಾ ತೀರಕ್ಕೆ ಹೋಗಿ ಅಲ್ಲಿ ಆಟವಾಡುತ್ತಾ ಬಹಳ ಹೊತ್ತು ಅಲ್ಲಿಯೇ ನಿಂತು ಬಿಟ್ಟನು. ಆಗ ದಾದಿಯು ಬಂದು ಕೃಷ್ಣನನ್ನು ನೋಡಿ, ವತ್ಸ, ಹೊತ್ತಾಯಿತು, ಮನೆಗೆ ಬಾ ಎಂದು ಕರೆದರು. ಆ ರಾಮ ಕೃಷ್ಣರಿಬ್ಬರು ಆಟದಲ್ಲಿಯೇ ಮಗ್ನರಾಗಿ ಅವಳ ಮಾತನ್ನು ಲಕ್ಷ್ಯ ಮಾಡದೆ ಸುಮ್ಮನಿದ್ದರು. ಆಗ ರೋಹಿಣಿಯು ಅವರನ್ನು ಕೈ ಹಿಡಿದು ಕರೆತರುವುದಕ್ಕಾಗಿ ಯಶೋದೆಯನ್ನೇ ಕಳುಹಿಸಿದಳು. ಆಗ ಯಶೋದೆಯು ತಾನೇ ಬಂದು, ಕೃಷ್ಣ ಬಾ, ಹೊತ್ತಾಯಿತು. ಕಮಲದಂತೆ ಕಣ್ಣುಳ್ಳ ಓ ಚಿನ್ನ ಕೃಷ್ಣ, ಹಾಲು ಕೊಡುವೆನು, ಬೇಗ ಬಾ. ಓ ನನ್ನ ಚಿನ್ನ, ಈಗಿನ ಆಟಗಳು ಸಾಕು, ಬಹಳ ಹಸಿದಿರುವೆಯಲ್ಲ. ಮಗು ಬಲರಾಮ, ಓ ಕುಲನಂದನ, ನಿನ್ನ ತಮ್ಮನನ್ನು ಕರೆದುಕೊಂಡು ಬೇಗ ಬಾ. ಕುಮಾರ, ನೀವಿಬ್ಬರು ಬೆಳಗ್ಗೆ ಎದ್ದಾಗ ಊಟ ಮಾಡಿ ಬಂದವರಲ್ಲವೇ? ಈ ಆಟದ ಸಂಭ್ರಮದಲ್ಲಿ ನಿಮಗೆ ಹಸಿವು ತೋರುವುದಿಲ್ಲವೇ? ಶ್ರಮದಿಂದಲೂ ಹಸಿವಿನಿಂದಲೂ ನಿಮ್ಮ ಮುಖವು ಸುಕ್ಕಿ ಹೋಗಿರುವುದಲ್ಲ.
ನಿಮ್ಮ ತಂದೆಯು ಊಟ ಮಾಡುವುದಕ್ಕೆ ಹೋಗದೆ ನಿಮಗಾಗಿಯೇ ಕಾದಿರುವನು. ಕೃಷ್ಣ, ಬಲರಾಮ, ಬನ್ನಿರಿ, ಹೋಗುವೆವು ಎಂದು ಬಹಳ ನಯವಾಕ್ಯಗಳಿಂದ ಕರೆದರೂ ಅವರು ಬಾರದಿರಲು, ಆಗ ಯಶೋದೆಯು ಇತರ ಬಾಲಕರನ್ನು ನೋಡಿ, ಬಾಲಕರೇ, ಹೊತ್ತಾಯಿತು, ನಿಮ್ಮ ನಿಮ್ಮ ಮನೆಗೆ ಹೋಗಿರಿ, ನಿಮ್ಮ ಮನೆಯಲ್ಲಿ ಯಾರು ಕೇಳುವವರಿಲ್ಲವೇ, ಹೊರಡಿರಿ ಎಂದಳು. ಆಗಲೂ ಕೃಷ್ಣ ಬಲರಾಮರು ಬಾರದಿರುವುದನ್ನು ನೋಡಿ ತಿರುಗಿ ಯಶೋದೆಯು, ಕೃಷ್ಣ, ನಿನ್ನ ಮೈಯನ್ನು ನೋಡು, ಬೀದಿಯ ಮಣ್ಣೆಲ್ಲವೂ ನಿನ್ನ ಮೈ ಮೇಲೆ ಇರುವುದಲ್ಲ, ಬಾ, ಮೈ ತೊಳೆಯುವೆನು. ಇದು ನಿನಗೆ ಹುಟ್ಟಿದ ದಿನವು, ನೀನು ಸ್ನಾನ ಮಾಡಿ ಬ್ರಾಹ್ಮಣರಿಗೆ ಗೋದಾನವನ್ನು ಮಾಡಬೇಕು, ಬೇಗ ಬಾ, ಬಾರಪ್ಪ. ಅದು ನಿನ್ನ ಜೊತೆಗಾರರನ್ನು ನೋಡು, ಅವರವರ ಮಾತೆಯರು ಅವರಿಗೆ ಸ್ನಾನ ಮಾಡಿಸಿ ಹೂ ಮುಡಿಸಿ ಎಷ್ಟು ಚೆನ್ನಾಗಿ ಅಲಂಕರಿಸಿ ಕಳುಹಿಸಿರುವರು ನೋಡಿದೆಯಾ? ನೀನು ಹೀಗಿದ್ದರೆ ನನಗೆ ಅವಮಾನವಲ್ಲವೇ? ನಿನಗೂ ಸ್ನಾನ ಮಾಡಿಸಿ ಅಲಂಕರಿಸಿ ಹೂ ಮುಡಿಸುವೆನು, ಬಾ. ಊಟ ಮಾಡಿ ಬಂದ ಮೇಲೆ ಬೇಕಾದ ಹಾಗೆ ಆಟವಾಡುತ್ತಿರು ಎಂದಳು. ಹೀಗೆ ಯಶೋದೆಯು ಬ್ರಹ್ಮಾದಿ ದೇವತೆಗಳಿಗೂ ನಿಯಾಮಕನಾದ ಆ ಕೃಷ್ಣನನ್ನು ತನ್ನ ಮುದ್ದು ಮಗುವೆಂದು ತಿಳಿದು ಪ್ರಿಯ ವಾಕ್ಯಗಳಿಂದ ಬುದ್ಧಿ ಕಲಿಸುತ್ತಾ ಕೊನೆಗೆ ರಾಮ ಕೃಷ್ಣರಿಬ್ಬರನ್ನು ಕೈ ಹಿಡಿದು ಮನೆಗೆ ಕರೆತಂದಳು. ಅವರಿಗೆ ಸ್ನಾನ ಮಾಡಿಸಿ ಅವರಿಗಾಗಿ ಮಾಡಬೇಕಾದ ಮಂಗಳ ಕಾರ್ಯಗಳೆಲ್ಲವನ್ನೂ ಮಾಡಿ ಭೋಜನ ಮಾಡಿಸಿ ಕಳುಹಿಸುವುದು ಕಳುಹಿಸಿದಳು. ಓ ರಾಜೇಂದ್ರ, ಹೀಗಿರುವಾಗ ಒಮ್ಮೆ ಗೋಪವೃದ್ಧರು ಆಗಾಗ ಗೋಕುಲದಲ್ಲಿ ನಡೆಯುತ್ತಿದ್ದ ಅನರ್ಥಗಳನ್ನು ನೋಡಿ ಅದನ್ನು ಪರಿಹರಿಸುವುದಕ್ಕೆ ಉಪಾಯವೇನೆಂದು ಆಲೋಚಿಸುವುದಕ್ಕಾಗಿ ಸಭೆ ಸೇರಿದರು. ಅವರಲ್ಲಿ ಉಪನಂದನೆಂಬುವನು ಜ್ಞಾನವೃದ್ಧನಾಗಿಯೂ ವಯೋವೃದ್ಧನಾಗಿಯೂ ಇದ್ದುದಲ್ಲದೆ ಆಯಾ ದೇಶ ಕಾಲಗಳನ್ನರಿತು ಕಾರ್ಯಕಾರ್ಯಗಳನ್ನು ನಿರ್ಣಯಿಸಬಲ್ಲವನಾಗಿಯೂ ರಾಮ ಕೃಷ್ಣರಿಗೆ ಬಹಳ ಹಿತೈಷಿಯಾಗಿಯೂ ಇದ್ದುದರಿಂದ ನಂದಾದಿಗಳನ್ನು ಕುರಿತು, ಎಲೈ ಪ್ರಿಯ ಬಾಂಧವರೇ, ನಾವು ನಮ್ಮ ಗೋಕುಲಕ್ಕೆ ಹಿತವನ್ನು ಕೋರುವವರಾಗಿದ್ದರೆ ಈಗಲೇ ಈ ಸ್ಥಳವನ್ನು ಬಿಟ್ಟು ಬೇರೆ ಕಡೆಗೆ ಒಕ್ಕಲು ಹೋಗುವುದು ಮೇಲು. ಅಲ್ಲಿ ಇಲ್ಲಿ ಆಗಾಗ ಪ್ರಜಾನಾಶಕ್ಕೆ ಕಾರಣವ ಕಾರಣಗಳಾದ ಉತ್ಪಾತಗಳು ನಡೆಯುತ್ತಿರುವುದನ್ನು ನಾವು ನೋಡುತ್ತಲೇ ಇರುವೆವು. ಈ ನಮ್ಮ ಕೃಷ್ಣನು ಮೊದಲೇ ಬಾಲಪೂತನಿ ಬಾಲಘಾತಿನಿಯಾದ ಘೋರ ರಾಕ್ಷಸಿಯ ಕೈಗೆ ಸಿಕ್ಕಿಬಿದ್ದಿದ್ದು ಹೇಗೋ ದೈವಾಧೀನದಿಂದ ಬದುಕಿ ಬಂದನು. ಅದರಿಂದಾಚೆಗೆ ಇವನ ಮೇಲೆ ಬೀಳುತ್ತಿದ್ದ ಬಂಡಿಯು ದ ಭಗವದನುಗ್ರಹದಿಂದ ತಪ್ಪಿತು. ಆಮೇಲೆ ಸುಳಿಗಾಳಿಯು ತಲೆದೋರಿ ತರಗೆಲೆಯಂತೆ ಇವನನ್ನು ಆಕಾಶಕ್ಕೆ ಹಾರಿಸಿತು. ಈತನು ಅಂತರಿಕ್ಷದಿಂದ ಕೆಳಗಿದ್ದ ದೊಡ್ಡ ಬ ಕಲ್ಲು ಬಂಡೆಯ ಮೇಲೆ ಬಿದ್ದಾಗ ಇವನು ಬದುಕುವನೆಂದು ಯಾರು ತಾನೇ ನಂಬಿದ್ದರು?
ಅದೃಷ್ಟವಶದಿಂದಲೋ ದೇವತೆಗಳ ಅನುಗ್ರಹ ಬಲದಿಂದಲೋ ಆ ಗಂಡವು ಹೇಗೋ ತಪ್ಪಿತು. ಇದಲ್ಲದೆ ಆ ಮತ್ತಿಯ ಮರಗಳು ಬಿದ್ದಾಗ ಈ ನಮ್ಮ ಕೃಷ್ಣನು ಇತರ ಬಾಲಕರು ಅವುಗಳ ನಡುವೆ ಸಿಕ್ಕಿ ಸಾಯದೆ ಬದುಕಿ ಬಂದುದು ಆ ಶ್ರೀಹರಿಯ ಕೃಪೆಯಿಂದಲ್ಲವೇ? ಹೋದುದು ಹೋಗಲಿ, ಇನ್ನು ಮೇಲಾದರೂ ನಾವು ಎಚ್ಚರದಿಂದಿರಬೇಕು. ಈ ಸ್ಥಳದಲ್ಲಿ ನಮಗೆ ಇನ್ನು ಯಾವುದಾದರೂ ಅನರ್ಥಗಳು ಸಂಭವಿಸುವುದಕ್ಕೆ ಮೊದಲೇ ನಾವು ನಮ್ಮ ಅನುಚರರು ಮಕ್ಕಳನ್ನು ಕರೆದುಕೊಂಡು ಸ್ಥಳಾಂತರಕ್ಕೆ ಹೋಗಿ ಸೇರಿಕೊಳ್ಳುವುದು ಉತ್ತಮವು. ಸಮೀಪದಲ್ಲಿ ಬೃಂದಾವನವೆಂಬ ಒಂದು ವನವುಂಟು. ಅಲ್ಲಿ ನಮ್ಮ ಮಂದೆಗೆ ಸಮೃದ್ಧವಾಗಿ ಮೇವು ಸಿಕ್ಕುವುದು. ಅದರ ಸುತ್ತಿನ ಪ್ರದೇಶಗಳೆಲ್ಲವೂ ಜನ ಸಮೃದ್ಧವಾಗಿ ಹುಲುಸಾಗಿರುವವು. ನಮ್ಮ ಗೋವುಗಳಿಗೂ ನಮಗೂ ನಿವಾಸ ಯೋಗ್ಯವಾಗಿರುವುದು. ಅದರ ಸುತ್ತಿನಲ್ಲಿ ರಮಣೀಯವಾದ ಬೆಟ್ಟಗಳು, ಹುಲ್ಲು ಮೈದಾನಗಳು, ಗಿಡ ಬಳ್ಳಿಗಳು ಕಾಣುವವು. ಆದುದರಿಂದ ಈಗಲೇ ನಾವೆಲ್ಲರೂ ಅಲ್ಲಿಗೆ ಪ್ರಯಾಣ ಮಾಡುವೆವು. ನಿಮಗೆಲ್ಲರಿಗೂ ಇದು ಯುಕ್ತವಾಗಿ ತೋರಿದ ಪಕ್ಷದಲ್ಲಿ ಈಗಲೇ ಬಂಡಿಗಳನ್ನು ಕಟ್ಟಿಸಿರಿ, ನಮ್ಮ ಮಂದೆಗಳನ್ನು ಮುಂದಾಗಿಯೇ ಅಲ್ಲಿಗೆ ಕಳುಹಿಸಿರಿ ಎಂದನು. ಈ ಉಪನಂದನ ಮಾತು ಎಲ್ಲರಿಗೂ ಯುಕ್ತವೆಂದು ತೋರಿತು. ಎಲ್ಲರೂ ಏಕಾಭಿಪ್ರಾಯದಿಂದ ಅದಕ್ಕೆ ಸಮ್ಮತಿಸಿದರು. ಒಡನೆಯೇ ಅವರವರು ತಮ್ಮ ತಮ್ಮ ಪರಿಕರಗಳನ್ನು ಸಿದ್ಧಪಡಿಸಿಕೊಂಡು ತಮ್ಮ ಒಡವೆ ವಸ್ತುಗಳನ್ನು ಬಂಡಿಗಳಲ್ಲಿ ತುಂಬಿದರು. ಮೊದಲು ಹೆಂಗಸರು ಮಕ್ಕಳನ್ನು ಮುದುಕರನ್ನು ಬಂಡಿಗೆ ಏರಿಸಿದರು. ತಮ್ಮ ಬಿಲ್ಲು ಬಾಣಗಳನ್ನು ಕೈಗೆತ್ತಿಕೊಂಡರು. ಮಂದೆಗಳನ್ನು ಮುಂದೆ ಬಿಟ್ಟುಕೊಂಡು ಕೊಂಬು ತಮಟೆ ಮುಂತಾದ ವಾದ್ಯಘೋಷಗಳೊಡನೆ ಉತ್ಸಾಹದಿಂದ ಪ್ರಯಾಣ ಮಾಡಿದರು. ಗೊಲ್ಲತಿಯರೆಲ್ಲರೂ ಅರಿಶಿಣ ಕುಂಕುಮಗಳನ್ನಿಟ್ಟುಕೊಂಡು ತಮ್ಮ ತಮ್ಮ ಯೋಗ್ಯತಾನುಸಾರವಾಗಿ ತಮ್ಮಲ್ಲಿದ್ದ ಹಾರ ಪದಕ ಮೊದಲಾದ ಕಂಠಾಭರಣಗಳನ್ನು ಧರಿಸಿ ಬಣ್ಣದ ಸೀರೆಗಳನ್ನುಟ್ಟು ಬಂಡಿಯಲ್ಲಿ ಕುಳಿತು ಸಂತೋಷದಿಂದ ಕೃಷ್ಣನ ಲೀಲೆಗಳನ್ನು ಕೊಂಡಾಡುತ್ತಾ ಹೊರಟರು. ರೋಹಿಣಿ ಯಶೋದೆಯರಿಬ್ಬರು ರಾಮ ಕೃಷ್ಣರೊಡನೆ ಒಂದು ಬಂಡಿಯಲ್ಲಿ ಕುಳಿತು ಆ ಬಾಲಕರ ಮುದ್ದು ಮಾತುಗಳನ್ನು ಕೇಳಿ ಆನಂದಿಸುತ್ತಾ ಬರುತ್ತಿದ್ದರು. ಹೀಗೆ ಅವರೆಲ್ಲರೂ ನಿತ್ಯ ಸುಖಾಸ್ಪದವಾದ ಬೃಂದಾವನಕ್ಕೆ ಸೇರಿದೊಡನೆ ಅಲ್ಲಿ ಅರ್ಧಚಂದ್ರ ವ್ಯೂಹದಂತೆ ತಮ್ಮ ಬಂಡಿಗಳನ್ನು ಸಾಲಾಗಿ ನಿಲ್ಲಿಸಿ ಅದರ ನಡುವೆ ತಮ್ಮ ಮಂದೆಗೆ ಅನುಕೂಲವಾದ ವಾಸಸ್ಥಾನವನ್ನು ಮಾಡಿಟ್ಟರು. ಅಲ್ಲಿನ ಸ್ಥಳ ಸನ್ನಿವೇಶಗಳನ್ನು, ಅದರ ಸಮೀಪದಲ್ಲಿರುವ ಗೋವರ್ಧನವೆಂಬ ಪರ್ವತವನ್ನು, ಸಮೀಪದಲ್ಲಿರುವ ಯಮುನಾ ನದಿಯ ಮಳಲು ದಿಣ್ಣೆಗಳನ್ನು ನೋಡಿದಾಗಲೇ ಬಲರಾಮ ಕೃಷ್ಣರಿಗೆ ಎಷ್ಟೋ ಉಲ್ಲಾಸವುಂಟಾಯಿತು. ಅವರಿಬ್ಬರೂ ಅಲ್ಲಿನ ವನ ಪ್ರದೇಶಗಳಲ್ಲಿ ಯಥೇಚ್ಛವಾಗಿ ವಿಹರಿಸುತ್ತಾ ತಮ್ಮ ಬಾಲ ಕ್ರೀಡೆಗಳಿಂದಲೂ ತಮ್ಮ ಮುದ್ದು ಮಾತುಗಳಿಂದಲೂ ಎಲ್ಲರ ಮನಸ್ಸನ್ನು ಆಕರ್ಷಿಸುತ್ತಿದ್ದರು.
ಕ್ರಮ ಕ್ರಮವಾಗಿ ಅವರಿಗೆ ಬಾಲ್ಯದಶೆಯು ಕಳೆಯುತ್ತಾ ಕೌಮಾರ ವಯಸ್ಸು ಬಂದಿತು. ಕರುಗಳನ್ನು ಕಾಯುವುದಕ್ಕೆ ತಕ್ಕ ಸಾಮರ್ಥ್ಯ ಉಂಟಾಯಿತು. ಪ್ರತಿದಿನವೂ ಮಂದೆಯ ಹಸುಗಳನ್ನು ಮೇಯುವುದಕ್ಕಾಗಿ ಕಾಡಿಗೆ ಅಟ್ಟಿಕೊಂಡು ಹೋಗುತ್ತಿದ್ದರು. ಆ ಬೃಂದಾವನದ ಸುತ್ತಿನ ಪ್ರದೇಶಗಳಲ್ಲಿ ದನಗಳನ್ನು ಮೇಯಿಸುವಾಗಲೂ ತಮಗೆ ಬೇಕಾದ ಕ್ರೀಡಾ ಪರಿಕರಗಳನ್ನು ಸಂಗ್ರಹಿಸಿಕೊಂಡು ಇತರ ಗೋಪಬಾಲಕರೊಡನೆ ನಾನಾ ವಿಧವಾದ ಆಟಗಳನ್ನಾಡುತ್ತಾ ಸಂತೋಷದಿಂದ ಕಾಲವನ್ನು ಕಳೆಯುತ್ತಿದ್ದರು. ಒಮ್ಮೆ ಕೊಳಲೂದುವುದು, ಮತ್ತೊಮ್ಮೆ ಕಾಡು ಹಣ್ಣುಗಳನ್ನು ಕಿತ್ತು ಒಬ್ಬರ ಮೇಲೊಬ್ಬರು ಸ್ಪರ್ಧೆಯಿಂದ ಬಿಸುಡುವುದು, ಇನ್ನೊಮ್ಮೆ ಕಾಲು ಗೆಜ್ಜೆಗಳ ಘುಲ ಘುಲ ಧ್ವನಿಯೊಡನೆ ಕುಣಿದಾಡುವುದು, ಮತ್ತೊಮ್ಮೆ ಕರಿ ಕಂಬಳಿಗಳನ್ನು ಮೈಗೆ ಮುಚ್ಚಿಕೊಂಡು ಹಸುಗಳಂತೆ ಕೈಕಾಲುಗಳನ್ನೂರಿ ನಡೆಯುತ್ತಾ ಒಬ್ಬರನ್ನೊಬ್ಬರು ತಿವಿಯುವುದು, ಎತ್ತುಗಳಂತೆ ಗುಟುರು ಹಾಕುವುದು, ಮತ್ತೊಮ್ಮೆ ಕಾಡು ಹಕ್ಕಿಗಳಂತೆಯೂ ಕಾಡು ಮೃಗಗಳಂತೆಯೂ ಬೇರೆ ಬೇರೆ ಧ್ವನಿಯಿಂದ ಕೂಗುವುದು, ಹೀಗೆ ನಾನಾ ವಿನೋದಗಳಿಂದ ಸಾಮಾನ್ಯ ಬಾಲಕರಂತೆ ಕ್ರೀಡಿಸುತ್ತಿದ್ದರು. ಓ ರಾಜ, ಹೀಗಿರುವಾಗ ಒಮ್ಮೆ ರಾಮ ಕೃಷ್ಣರಿಬ್ಬರು ತಮ್ಮ ಸಂಗಡಿಗರಾದ ಬೇರೆ ಕೆಲವು ಗೊಲ್ಲ ಹುಡುಗರೊಡನೆ ಯಮುನಾ ತೀರದಲ್ಲಿ ದನಗಳನ್ನು ಮೇಯಿಸುತ್ತಿದ್ದ ಸಮಯದಲ್ಲಿ ಕಂಸನಿಂದ ಪ್ರೇರಿತನಾದ ಒಬ್ಬನೊಬ್ಬ ರಾಕ್ಷಸನು ಒಂದು ಕರುವಿನ ಆಕಾರದಿಂದ ಮಂದೆಯಲ್ಲಿ ಸೇರಿಕೊಂಡನು. ಸರ್ವಜ್ಞನಾದ ಕೃಷ್ಣನು ಒಡನೆಯೇ ಈ ಸಂಗತಿಯನ್ನು ತಿಳಿದು ಬಲರಾಮನೊಡನೆ ಆ ಅಸುರನಿದ್ದ ಸ್ಥಳಕ್ಕೆ ಬಂದು, ಅಣ್ಣ, ಈ ಕರುವನ್ನು ನೋಡು ಎಂದು ಅದರ ರೂಪವನ್ನು ವರ್ಣಿಸುತ್ತಾ ಏನೂ ತಿಳಿಯದವನಂತೆ ಮೆಲ್ಲಗೆ ಬಂದು ಅದರ ಹಿಂದೆ ನಿಂತನು. ಆ ಕರುವು ತನ್ನ ಮೇಲೆ ಹಾರುವುದಕ್ಕೆ ಯತ್ನಿಸುವ ಸಂಚನ್ನು ತಿಳಿದು ತಟ್ಟನೆ ಅದರ ಬಾಲವನ್ನು ಅದರ ಹಿಂದಿನ ಕಾಲುಗಳೆರಡನ್ನು ಒಂದಾಗಿ ಸೇರಿಸಿ ಹಿಡಿದು ಒಂದೇ ಕೈಯಿಂದ ಮೇಲಕ್ಕೆತ್ತಿ ಗಿರಗಿರನೆ ತಿರುಗಿಸಿದನು. ಹೀಗೆ ತಿರುಗಿಸುವಾಗಲೇ ಆ ವತ್ಸಾಸುರನಿಗೆ ಉಸಿರಾಟವು ನಿಂತು ಹೋಗಿ ಅವನು ಮೃತನಾದನು. ಆಗ ಕೃಷ್ಣನು ತನ್ನ ಕೈಯಲ್ಲಿದ್ದ ಆ ಮೃತ ಶರೀರವನ್ನು ಸಮೀಪದಲ್ಲಿದ್ದ ಒಂದಾನೊಂದು ಬೇಲದ ಮರದ ಮೇಲಕ್ಕೆ ಗುರಿಯಿಟ್ಟು ಬೀಸಿದನು. ಆಗ ಆ ಮರದಿಂದ ಬೇಕಾದಷ್ಟು ಹಣ್ಣುಗಳು ಉದುರಿದುವಲ್ಲದೆ ಆ ಹಣ್ಣುಗಳೊಡನೆ ಭಯಂಕರವಾದ ಆ ರಾಕ್ಷಸ ದೇಹವು ಕೆಳಗೆ ಬಿದ್ದಿತು. ಇದನ್ನು ನೋಡಿ ಅಲ್ಲಿದ್ದ ಬಾಲಕರೆಲ್ಲರೂ ಆಶ್ಚರ್ಯದಿಂದ ಬೆರಗಾಗಿ ಭಲೆ ಭಲೆ ಎಂದು ಕೃಷ್ಣನನ್ನು ಕೊಂಡಾಡುತ್ತಿದ್ದರು. ದೇವತೆಗಳು ಆ ರಾಕ್ಷಸ ವಧದಿಂದ ತಮಗುಂಟಾದ ಸಂತೋಷಕ್ಕೆ ಸೂಚಕವಾಗಿ ಕೃಷ್ಣನ ಮೇಲೆ ಪುಷ್ಪ ವರ್ಷವನ್ನು ಕರೆದರು. ಬಕಾಸುರ ವಧವು. ಓ ಪರೀಕ್ಷಿತ್ ರಾಜ, ಆ ರಾಮಕೃಷ್ಣರಿಬ್ಬರು ಸಮಸ್ತ ಲೋಕಗಳಿಗೂ ತಾವೇ ಪಾಲಕರಾಗಿದ್ದರು. ಗೊಲ್ಲರೊಡನೆ ತಾವೂ ಗೊಲ್ಲರಾಗಿ ಬೆರೆತು ಬೆಳಿಗ್ಗೆ ತಂಗಳೂಟವನ್ನುಂಡು ದನಗಳನ್ನು ಕಾಯುತ್ತಾ ಕಾಡು ಕಾಡಾಗಿ ತಿರುಗುತ್ತಿದ್ದರು. ಹೀಗೆ ಗೋಪಾಲ ಬಾಲಕರೆಲ್ಲರೂ ದನಗಳನ್ನು ಮೇಯಿಸುತ್ತಾ ಒಮ್ಮೆ ದಾಹದಿಂದ ನೀರು ಕುಡಿಯುವುದಕ್ಕಾಗಿ ಯಮುನಾ ನದಿಯ ಮಡುವಿಗೆ ಬಂದರು. ಅಲ್ಲಿ ತಮ್ಮ ಹಸುಗಳಿಗೆ ನೀರನ್ನು ಕುಡಿಸಿ ತಾವು ದಾಹಶಾಂತಿಯನ್ನು ಮಾಡಿಕೊಂಡು ವಿನೋದದಿಂದಿರುವಾಗ ಆ ಮಡುವಿನ ದಡದಲ್ಲಿ ವಜ್ರಾಹತವಾಗಿ ಮುರಿದು ಬಿದ್ದ ಪರ್ವತ ಶಿಖರದಂತೆ ಮಹಾದೇಹವುಳ್ಳ ಒಂದಾನೊಂದು ಬಕಪಕ್ಷಿಯು ಗೋಚರಿಸಿತು. ಓ ರಾಜೇಂದ್ರ, ಇದನ್ನು ಸಾಮಾನ್ಯ ಪಕ್ಷಿಯೆಂದು ತಿಳಿಯಬೇಡ. ಕೃಷ್ಣನನ್ನು ಕೊಲ್ಲಬೇಕೆಂಬ ಉದ್ದೇಶದಿಂದ ಒಬ್ಬ ರಾಕ್ಷಸನೇ ಈ ಆಕಾರದಿಂದ ಆರ್ಭಟಿಸಿ ಕೂಗುತ್ತಾ ನೆಟ್ಟಗೆ ಆ ಕೃಷ್ಣನಿದ್ದ ಕಡೆಗೆ ಬಂದು ತೀಕ್ಷ್ಣವಾದ ತನ್ನ ಕೊಕ್ಕಿನಿಂದ ಆ ಕೃಷ್ಣನನ್ನು ನುಂಗುವುದಕ್ಕೆ ಬಾಯಿಕ್ಕಿದನು. ಇತರ ಬಾಲಕರೆಲ್ಲರೂ ಕ್ಷಣ ಮಾತ್ರದವರೆಗೆ ಕೃಷ್ಣನನ್ನು ಕಾಣದೆ ಪ್ರಾಣವಿಲ್ಲದ ಇಂದ್ರಿಯಗಳಂತೆ ಏನೊಂದು ತೋರದೆ ಭಯದಿಂದಲೂ ದುಃಖದಿಂದಲೂ ಬೆರಗಾಗಿದ್ದರು. ಸರ್ವಲೋಕ ಜನಕನಾದ ಬ್ರಹ್ಮನಿಗೂ ತಾನು ಜನಕನೆನಿಸಿಕೊಂಡ ಕೃಷ್ಣನನ್ನು ಕೊಲ್ಲಬೇಕೆಂದರೆ ಕೊಲ್ ಆ ಈ ಆ ಬಕಾಸುರನಿಗೆ ಸಾಧ್ಯವೇ? ಅಂದರೆ ಸರ್ವಲೋಕ ಜನಕನಾದ ಬ್ರಹ್ಮನಿಗೂ ಜನಕನಾದಂತಹ ಕೃಷ್ಣನನ್ನು ಕೊಲ್ಲುವುದು ಬಕಾಸುರನಿಂದ ಸಾಧ್ಯವಾಗುವಂತಹುದೇ? ಕೃಷ್ಣನನ್ನು ಕೊಕ್ಕಿನಿಂದ ಹಿಡಿದಾಗಲೇ ಅವನ ತೇಜಸ್ಸು ಬಕಾಸುರನ ದವಡೆಗಳೆರಡನ್ನು ಬೆಂಕಿಯಂತೆ ದಹಿಸಲಾರಂಭಿಸಿತು. ಒಡನೆಯೇ ಆ ಬಕಾಸುರನು ಆ ಕೃಷ್ಣನನ್ನು ನುಂಗಲಾರದೆ ಹೊರಕ್ಕೆ ಕಕ್ಕಿಬಿಟ್ಟನು. ತನ್ನ ಪ್ರಯತ್ನವು ವಿಫಲವಾದುದಕ್ಕಾಗಿ ಬಕನು ಮಿತಿಮೀರಿದ ಕೋಪದಿಂದ ಆ ಕೃಷ್ಣನನ್ನು ಕುಕ್ಕಿ ಕೊಲ್ಲಬೇಕೆಂದು ತಿರುಗಿ ಮೇಲೆ ಬಿದ್ದು ಬರುತ್ತಿದ್ದನು. ಇದನ್ನು ನೋಡಿ ಕೃಷ್ಣನು ಕಂಸನಿಗೆ ಸಖನಾದ ಆ ರಾಕ್ಷಸನನ್ನು ಹುಂಕಾರದಿಂದ ಗದರಿಸುತ್ತಾ ಮುಂದೆ ಬಂದು ತನ್ನ ಸಂಗಡಿಗರಾದ ಬಾಲಕರೆಲ್ಲರೂ ನೋಡುತ್ತಿರುವ ಹಾಗೆಯೇ ಅವನ ಕೊಕ್ಕುಗಳನ್ನು ಹಿಡಿದು ಕಾಲಿನಿಂದ ಮೆಟ್ಟಿ ಹಂಚಿನ ಕಡ್ಡಿಯನ್ನು ಸೀಳುವಂತೆ ಎರಡು ತುಂಡಾಗಿ ಸೀಳಿಬಿಟ್ಟನು. ಈ ರಾಕ್ಷಸ ವಧವನ್ನು ನೋಡಿ ದೇವತೆಗಳೆಲ್ಲರೂ ಕೃಷ್ಣನ ಮೇಲೆ ನಂದನ ನಂದ ಕೃಷ್ಣನ ಮೇಲೆ ಮೇಲೆ ನಂದನವನದ ಮಂದಾರ ಮಲ್ಲಿಕಾದಿ ಪುಷ್ಪಗಳನ್ನು ವರ್ಷಿಸಿದರು. ದೇವದುಂದುಭಿ ಮೊದಲಾದ ವಾದ್ಯಗಳನ್ನು ನುಡಿಸುತ್ತಾ ಕೃಷ್ಣನ ಪರಾಕ್ರಮವನ್ನು ಕೊಂಡಾಡಿದರು. ಈ ವೈಭವವನ್ನು ನೋಡಿ ಇತರ ಗೋಪಾಲ ಬಾಲಕರೆಲ್ಲರೂ ಆಶ್ಚರ್ಯದಿಂದ ಬೆರಗಾಗಿದ್ದರು. ಓ ಪರೀಕ್ಷಿತ್ ರಾಜ, ಹೀಗೆ ಬಕನ ಬಾಯಿಂದ ತಪ್ಪಿಸಿಕೊಂಡು ಬಂದ ಕೃಷ್ಣನನ್ನು ನೋಡಿ ಇತರ ಬಾಲಕರೆಲ್ಲರೂ ಪುನರ್ಜನ್ಮವನ್ನು ಪುನರ್ಜೀವವನ್ನು ಪಡೆದ ಇಂದ್ರಿಯಗಳಂತೆ ಉತ್ಸಾಹಯುಕ್ತರಾಗಿ ಆ ಕೃಷ್ಣನನ್ನು ಬಾರಿ ಬಾರಿಗೂ ಅಪ್ಪಿಕೊಂಡು ಕುಣಿದಾಡುತ್ತಾ ತಮ್ಮ ದನಗಳನ್ನು ಅಟ್ಟಿಕೊಂಡು ಹಿಂತಿರುಗಿ ತಮ್ಮ ತಮ್ಮ ನಿವಾಸಕ್ಕೆ ಬಂದು ಸೇರಿದರು. ಬಹಳ ಹೊತ್ತಿನವರೆಗೆ ಒಬ್ಬರಿಗೊಬ್ಬರು ಕೃಷ್ಣನ ಈ ಅದ್ಭುತ ವ್ಯಾಪಾರವನ್ನೇ ಕೊಂಡಾಡಿ ಕೀರ್ತಿಸುತ್ತಿದ್ದರು. ಅಲ್ಲಿದ್ದ ಇತರ ಗೋಪಾಲಕರು, ಗೋಪಸ್ತ್ರೀಯರು ಈ ವೃತ್ತಾಂತವನ್ನು ಕೇಳಿ ವಿಸ್ಮಿತರಾಗಿ ಸತ್ತು ಬದುಕಿ ಬಂದ ಪ್ರಿಯ ಬಂಧುಗಳನ್ನು ಹೇಗೋ ಹಾಗೆ ಆ ಕೃಷ್ಣನನ್ನು ಕಣ್ದಣಿಯದೆ ನೋಡುತ್ತಾ ಸಂತೋಷ ಪರವಶರಾಗಿ ಬಾರಿ ಬಾರಿಗೂ ಅವನನ್ನು ಎತ್ತಿಕೊಂಡು ಮುತ್ತಿಕ್ಕಿ ಮುದ್ದಾಡುತ್ತಿದ್ದರು. ಮತ್ತು ಆ ಕೃಷ್ಣನನ್ನು ನೋಡಿ ಒಬ್ಬರಿಗೊಬ್ಬರು, ಆಹಾ, ಈಗಾಗಲೇ ಈ ಸಣ್ಣ ಬಾಲಕನಿಗೆ ಎಷ್ಟೊಂದು ಗಂಡಗಳೇ, ಇಷ್ಟೊಂದು ಗಂಡಗಳೇ ಆದರೇನು, ಇವನನ್ನು ಕೊಲ್ಲಬೇಕೆಂದು ಬಂದವರಿಗೆಲ್ಲ ಕೇಡಾಯಿತೇ ಹೊರತು ಇವನು ಮಾತ್ರ ಯಾವುದಕ್ಕೂ ಜಗ್ಗಲಿಲ್ಲ. ಇದು ಯುಕ್ತವೇ? ಜನ್ಮಾಂತರದಲ್ಲಿ ಅವರು ಈ ಬಾಲಕನಿಗೆ ಏನೋ ಕೇಡು ಮಾಡಿದ್ದುದರಿಂದಲೇ ಈಗ ಇವನ ಕೈಯಿಂದ ತಾವೇ ಸಾಯಬೇಕಾಯಿತು. ಆ ರಾಕ್ಷಸರೆಲ್ಲರೂ ಅಷ್ಟು ಭಯಂಕರ ಸ್ವರೂಪವುಳ್ಳವರಾಗಿದ್ದರು. ಈ ಸಣ್ಣ ಮಗುವನ್ನು ಜಯಿಸಲಾರದೆ ಬೆಂಕಿಯಲ್ಲಿ ಬಿದ್ದ ಮಿಡತೆಗಳಂತೆ ಇವನ ಕೈಯಿಂದ ಹತರಾದರಲ್ಲ. ಗರ್ಗನು ಈ ಬಾಲನನ್ನು ವಿಷ್ಣುವಿನಂತೆ ಮಹಾಮಹಿಮೆಯುಳ್ಳವನೆಂದುದು ಎಂದು ಹೇಳಿದುದು ನಿಜವೇ. ಬ್ರಹ್ಮವಾದಿಗಳ ಮಾತು ಎಂದಿಗೆ ಸುಳ್ಳಾದೀತು ಎಂದು ಆ ಕೃಷ್ಣನ ಮಹಿಮೆಯನ್ನೇ ಕೊಂಡಾಡುತ್ತಿದ್ದರು. ಹೀಗೆ ನಂದಾದಿ ಗೋಪಾಲಕರು ರಾಮ ಕೃಷ್ಣರ ಲೀಲೆಗಳನ್ನು ನೋಡುತ್ತಾ, ಅವರ ಕಥೆಗಳನ್ನು ಕೇಳುತ್ತಾ ಸಾಂಸಾರಿಕ ಸಾಂಸಾರಿಕವಾದ ದುಃಖಗಳೊಂದನ್ನು ತಿಳಿಯದೆ ಮುಕ್ತಿ ದಶೆಯಲ್ಲಿರುವಂತೆ ನಿತ್ಯ ಸುಖಿಗಳಾಗಿದ್ದರು. ಓ ಪರೀಕ್ಷಿತ್ ರಾಜ, ರಾಮಕೃಷ್ಣರಿಬ್ಬರೂ ಹೀಗೆ ನಾನಾ ವಿಧವಾಗಿ ತಮ್ಮ ಸಾಮರ್ಥ್ಯವನ್ನು ತೋರಿಸುವುದರಿಂದಲೂ ಮನೆ ಕಟ್ಟುವುದು, ಸೇತುವೆಗಳನ್ನು ಕಟ್ಟುವುದು, ಕೋತಿಗಳಂತೆ ಹಾರುವುದು ಇವೇ ಮೊದಲಾದ ಆಟಪಾಠಗಳಿಂದಲೂ ತಮ್ಮ ಕೌಮಾರಾವಸ್ಥೆಯನ್ನು ಕಳೆದರು. ಇದು ಹನ್ನೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.